ಈಗ ತಾನೇ ಫಸ್ಟ್ ಡೇ ಫಸ್ಟ್ ಶೋ ಏಳುಮಲೆ ನೋಡ್ಕೊಂಡು ಬಂದೆ.
ಅಣ್ಣ ಅಣ್ಣ, ಮೊಬೈಲ್ ಮೊಬೈಲು
ನಮ್ಮ ಇಡೀ ಸನೋಪತನ ತಂಡ ಜೊತೆ ಸಿನಿಮಾ ನೋಡಿದ್ವಿ ಅಂಡ್ ಏಳುಮಲೆ ತಂಡ ಜೊತೆ ಸಿನಿಮಾ ನೋಡಿದ್ವಿ.
ಮೊಬೈಲು.
ನಿಜವಾಗ್ಲೂ ಬಹಳ ಹೆಮ್ಮೆ ಆಗ್ತಿದೆ ಈ ತರ ಒಂದು ಕನ್ನಡ ಸಿನಿಮಾ ನೋಡಿದೀನಿ ಅಂತ. ರಾಣಾ ಅವರು ಅವ್ರೆಷ್ಟು ಕಷ್ಟಪಟ್ಟಿದಾರೋ ಅದು ಸ್ಕ್ರೀನ್ ಮೇಲೆ ಎದ್ದು ಕಾಣಿಸ್ತಾ ಇದೆ. ಅಂಡ್ ಪ್ರಿಯಾಂಕಾ ಅವರು ಅಷ್ಟೇ, ಹೊಸ ಪ್ರತಿಭೆ ಆದ್ರೂನು ಬಹಳ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ಡೈರೆಕ್ಟರ್ಗೆ ಆಮೇಲೆ ತರುಣ್ ಅಣ್ಣಗೆ ಇಬ್ಬರು ಕಂಗ್ರಾಚುಲೇಷನ್ಸ್ ಹೇಳ್ಬೇಕು. ಡೈರೆಕ್ಟರ್ ತುಂಬಾ ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ ನಮ್ಮ ಕನ್ನಡ ಇಂಡಸ್ಟ್ರಿಗೆ. ಅಂಡ್ ನಮ್ಮ ತರುಣ್ ಸುಧೀರ್ ಅವ್ರಿಗೆ, ನಮ್ಮ ತರುಣ್ ಅಣ್ಣಗೆ ಇಂಥ ಒಂದು ಮೂವಿ ಪ್ರೊಡ್ಯೂಸ್ ಮಾಡಿದ್ದಾರೆ ಅಂತ ಬಹಳ ಖುಷಿ ಆಗ್ತದೆ. ಸೊ ಇಂಥ ಒಂದೇ ಸಿನಿಮಾ ಪ್ರೊಡ್ಯೂಸ್ ಮಾಡಾದ್ಮೇಲೆ ಜನ ಬಂದು ಇಂಥ ಸಿನಿಮಾಗೆ ಆಶೀರ್ವಾದ ಮಾಡ್ಬೇಕಂತ ಕೇಳ್ಕೊತೀನಿ. ಸೊ ಎಲ್ಲರೂ ಬನ್ನಿ, ಕನ್ನಡ ಸಿನಿಮಾನ ಥಿಯೇಟರ್ ಅಲ್ಲೇ ನೋಡಿ, ಏಳುಮಲೆನ ನೋಡಿ ಅಂಡ್ ಈ ಸಿನಿಮಾ ಗೆಲ್ಸಿ ಅಂತ ಕೇಳ್ಕೊತೀನಿ. Thank you.
Sir, ನಿಮ್ಗೆ ಯಾವುದು ಸೀನ್ ಸರ್ ಎಮೋಷನ್ ಸರ್ ನಿಮ್ಗೆ?
ಅಯ್ಯೋ ಸರ್, ಒಂದಲ್ಲ ಎರಡಲ್ಲ, ತುಂಬಾ ಇಮೋಷನ್ಸ್ ಇದೆ. ಅಂಡ್ ಈ ತರ ಲವರ್ಸ್ ನ ನೋಡಿ ತುಂಬಾ ತುಂಬಾ ವರ್ಷಗಳಾಗಿತ್ತು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ. ಈ ತರ ಒಂದು ಪ್ರೀತಿ ಇರೋ ಕತೆ ನೋಡಿ ತುಂಬಾ ವರ್ಷಗಳಾಗಿತ್ತು. ಅಂಡ್ ಅವ್ರು ಪಡೋ ಕಷ್ಟ ಇದೆ, ಆ ಕಷ್ಟನ ನೀವು ಸಿನಿಮಾ ನೋಡ್ಬೇಕು. ಆ ಒಂದು ಪ್ರೀತಿನ ಪಡೆಯೋಕೆ ಪಡೋ ಕಷ್ಟ ಬಹಳ ಬಹಳ ಸುಂದರವಾಗಿ ತೋರಿಸ್ತಿದ್ದಾರೆ, ಬಹಳ ಚೆನ್ನಾಗಿ ತೋರಿಸ್ತಿದ್ದಾರೆ. ಅಂಡ್ ಎಲ್ರಿಗೂ ಕನೆಕ್ಟ್ ಆಗುತ್ತೆ ಅದು. ಸೊ ಪುನೀತ್ ಅವ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅದ್ ಮಾಧವನ ಆಶೀರ್ವಾದ ನಮ್ಮೆಲ್ಲರ ಮೇಲೂ ಇರುತ್ತೆ. ಆ ಪ್ರೀತಿ ಸಿಗುತ್ತೆ ಇಲ್ವೋ ನೀವು ಸಿನಿಮಾಲ್ಲೇ ನೋಡ್ಬೇಕು. ಅಭಿಮಾನಿಗಳು ಬಂದು ಸಿನಿಮಾಲ್ಲೇ ನೋಡ್ಬೇಕು.
ಏಳುಮಲೆ ಸಿನಿಮಾ ಸೆಕೆಂಡ್ ಟೈಮ್ ನೋಡ್ತಿರೋದು ಇವತ್ತು. ಅಷ್ಟೇ ಥ್ರಿಲ್ ಕೊಡ್ತು, ಆ ಸಸ್ಪೆನ್ಸ್ ಎಲ್ಲ ಅಷ್ಟೇ ಥ್ರಿಲ್ ಕೊಡ್ತು, ಅಷ್ಟೇ ಸಿನಿಮಾನ ಎಂಜಾಯ್ ಮಾಡಿದೀವಿ. ಮತ್ತೆ ಇವತ್ತು ಅಳು ಬಂತು. And first of all I have to talk about this pair, Raana and Priyanka. ಇಬ್ಬರು ತುಂಬಾ ಚೆನ್ನಾಗಿ ಕಾಣ್ತಾರೆ. ಆಕ್ಚುಲಿ ತರುಣ್ ಅವ್ರು ಪ್ರಿಯಾಂಕಾ ಬಗ್ಗೆ ಅಂತೂ ಹೇಳೇ ಹೇಳಿರ್ತಾರೆ. ಮಹಾನಟಿಯಲ್ಲಿ ಅವಳು ಪರ್ಫಾರ್ಮ್ ಮಾಡ್ತಿರುವಾಗಲೂ ಮನೆಗೆ ಬಂದು ಹೇಳ್ತಿದ್ಲು, ಇವ್ಳು ಏನೋ ಮಾಡ್ತಾಳೆ ಅಂತ. ನಿಜವಾಗ್ಲೂ Priyanka. So I think Priyanka has done a great great job and 100% ಇವ್ರ ಡೇಟ್ ಅಂತೂ ಇನ್ನು ಸಿಗಲ್ಲ, ಅಷ್ಟು ಬ್ಯುಸಿಯಾಗಿ ಹೋಗ್ತಾರೆ ಇವರು. And personally I become a fan of Raana. Seriously ಇಷ್ಟು ಕ್ಯೂಟ್ ಆಗಿ ಕಾಣ್ತಾರೆ ಅವರು. ಅಂಡ್ ಥ್ರೂ ಔಟ್ the cinema ಅಯ್ಯೋ ಹಿಂಗೆ ಆಗ್ಬಾರ್ದಿತ್ತು ಅಂತ ಅನ್ಸುತ್ತೆ ರಾಣಾ ನೋಡಿದ್ರೆ. You feel so bad for him. And thoroughly ಎಲ್ಲರೂ ಸಿನಿಮಾ ಎಂಜಾಯ್ ಮಾಡಿದ್ವಿ. ದಯವಿಟ್ಟು ನಿಯರೆಸ್ಟ್ ಥಿಯೇಟರ್ಸ್ ಸಿನಿಮಾ ನೋಡಿ. Thank you.
Thank you ma'am.
ನೋಡಿದಾಗ ಒರಯನ್ ಮಾಲಲ್ಲಿ ನೋಡಿದ್ದು ಆಯ್ತಾ. ಬಟ್ ಇವತ್ತು ನಿಜವಾದ ಆಡಿಯನ್ಸ್ ಜೊತೆ ಸಿನಿಮಾ ನೋಡಿದ್ದು. ಫಸ್ಟ್ ಆಫ್ ಆಲ್ ತುಂಬ ಖುಷಿ ಆಗುತ್ತೆ ಸಿನಿಮಾ ನೋಡಿ. ಎರಡನೇದು, ಜನ ಸೆಕೆಂಡ್ ಹಾಫಲ್ಲಿ ರಿಯಾಕ್ಟ್ ಮಾಡ್ತಾ ಇರೋ ರೀತಿ ಅಥವಾ ಕಿರ್ಚಾಡ್ತಾ ಇರೋ ರೀತಿ ಅಥವಾ ಏ ಬೇಗ ಇದು ಮಾಡೋ ಅದು ಮಾಡೋ ಅಂತ ಹೇಳ್ತಾ ಇರೋ ರೀತಿ ಒಂದು ಅರ್ಥ ಆಗುತ್ತೆ, ಆಡಿಯನ್ಸ್ ರಿಯಾಕ್ಷನ್ ತುಂಬ ಚೆನ್ನಾಗಿದೆ ಸಿನಿಮಾಗೆ. ಸೊ ತುಂಬ ಖುಷಿ ಆಗುತ್ತೆ, ಅವ್ರಿಗೋಸ್ಕರ ತುಂಬ ಖುಷಿ ಆಗುತ್ತೆ. ಖುಷಿ ವಿಚಾರ ಏನಂದರೆ, ಎರಡನೇ ಚಿತ್ರದಲ್ಲಿ ತುಂಬ ದೊಡ್ಡ ದೊಡ್ಡ ದಿಗ್ಗಜರ ಜೊತೆ ಕೆಲಸ ಮಾಡೋ ಅವ್ರಿಗೆ ಒಂದು ಅವಕಾಶ ಸಿಕ್ತು. The best emotion was when I saw him working with Nagabharana sir. ನಮ್ಮ ತಂದೆ ಕೆಲಸ ಮಾಡಿರೋ ಒಬ್ಬರು. So and Jagapathi Babu and Kishore, I'm a very big fan, ಪ್ರತಿಯೊಬ್ಬರಿಗೂ ಗೊತ್ತು. ಸೊ ಖುಷಿ ಆಗುತ್ತೆ. I am very thankful to Tarun, I am very thankful to the entire team and Puneeth sir. ನಿಜವಾಗ್ಲೂ he's a different vision of a director. So ತುಂಬ ಖುಷಿ ಆಗುತ್ತೆ. Very very happy for the team. Priyanka ಒಳ್ಳೇದಾಗಲಿ, ರಾಣಂಗೆ ಒಳ್ಳೇದಾಗಲಿ, ಈ ಒಂದು ಏಳುಮಲೆ ತಂಡಕ್ಕೆ ತುಂಬ ಒಳ್ಳೇದಾಗಲಿ.
ಮೇಡಮ್, 2003ನಲ್ಲಿ ನಡೆದಂಥ ಒಂದು ರಿಯಲ್ ಇನ್ಸಿಡೆಂಟ್, ಆ ಇನ್ಸಿಡೆಂಟ್ ಎಲ್ರಿಗೂ ಗೊತ್ತಿರುವಂಥದ್ದು. ಆ ಇನ್ಸಿಡೆಂಟ್ನಲ್ಲಿ ಒಂದು ಲವ್ ಸ್ಟೋರಿ ತರುವಂಥದ್ದು ಅಷ್ಟು ಈಸಿ ಕೆಲಸ ಅಲ್ಲ.
ತುಂಬ ಚೆನ್ನಾಗಿ ಕನೆಕ್ಟ್ ಮಾಡ್ಕೊಂಡು ಹೋಗಿದ್ದಾರೆ ಅಂತ ಅನಿಸ್ತು ನನಗೆ. ಸ್ಪೆಷಲಿ ಸೆಕೆಂಡ್ ಹಾಫಲ್ಲಿ 2003ಯಲ್ಲಿ ಒಂದು ರಾತ್ರಿಯಲ್ಲಿ ನಡೆದಿರೋ ಕಥೆನ ಈ ಚಿತ್ರಕ್ಕೆ ತುಂಬ ಚೆನ್ನಾಗಿ ಕನೆಕ್ಟ್ ಮಾಡ್ಕೊಂಡು ಹೋದ್ರು. ಆ್ಯಂಡ್ I think ಅದೇ ಒಂದು ಹೈಲೈಟ್ ಅನ್ಸುತ್ತೆ ಸಿನಿಮಾ ಅಲ್ಲಿ. ಇಷ್ಟು ಇಷ್ಟು ಸೂಪರ್ಬಾಗಿ ಮಾಡಿರೋದು, ಇಷ್ಟು ಸೂಪರ್ಬಾಗಿ ಅದು ಬ್ಲೆಂಡ್ ಆಗಿ ಆಗಿರೋದು. I love.
ಹೇಳ್ತಾ ಇದ್ರು ಮನೆಗೆ ಹೋದ್ಮೇಲೆ ನಿನ್ನೆ ಹತ್ರಿ ಅಂತ ಹೇಳಿ.
ನಿನ್ನೆ ರಾತ್ರಿ ಅಲ್ಲ, ಅಲ್ಲೇ ಅತ್ತೆ, ಬಟ್ ಆ ಒಂದು ರಿಯಾಕ್ಷನ್ ನೋಡಿ, ಅಂದ್ರೆ ಇವತ್ತು ಅತ್ತೆ.
ಮನೆಗೆ ಹೋದ್ಮೇಲೆ ಕಣ್ಣಲ್ಲಿ ನೀರು ಬಂತು ಅಂತ ಹೇಳಿ. ಇವತ್ತು ಸೋನಾಲ್ ಮೇಡಮ್ ಹೇಳ್ತಾ ಇದ್ರು, ಬೈತಾ ಇದ್ರಿ ಚಿನ್ನಿಗೆ ಅಂತ ಹೇಳಿ, ನಿನ್ನಿಂದ ನಮ್ಮ ತಮ್ಮ ಹಿಂಗ ಆದ ಇವತ್ತು ಅಂತ ಹೇಳಿ.
ಇಲ್ಲ ಇಲ್ಲ, ಇನ್ಫ್ಯಾಕ್ಟ್ ನಂಗೆ ಪ್ರಿಯಾಂಕಾ ತುಂಬಾ ಇಷ್ಟ ಆದ್ರು ಸಿನಿಮಾ ಅಲ್ಲಿ. ಅವರಿಬ್ರದ್ದು ಬಾಂಡ್ ನಂಗೆ ತುಂಬಾ ಇಷ್ಟ ಆಗುತ್ತೆ. ಮೊದಲನೇ ಬಾರಿ ಅವರಿಬ್ರು ಒಬ್ರಿಗೊಬ್ರು ನೋಡಿ ಕಣ್ಣೀರ್ ಹಾಕಿದಾಗ ಎಲ್ಲರಿಗೂ ಕಣ್ಣೀರ್ ಬಂದೇ ಬರುತ್ತೆ.
Okay, as being audience, cinema ನೋಡಕ್ ಬರುವಂಥ ಆಡಿಯನ್ಸ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಏಳುಮಲೆನಲ್ಲಿ?
ನನಗೆ ಒಂದು ಹೇಳ್ತೀನಿ, ಹೊಸಬ್ರಿಗೆ ಯಾವತ್ತೂ ನಮ್ಮ ಕರ್ನಾಟಕದ ಜನ ಯಾವತ್ತೂ ಕೈ ಬಿಡಲಿಲ್ಲ. ಯಾವಾಗಲೂ ಕೈ ಹಿಡಿದು ಮುಂದೆ ನಡ್ಕೊಂಡು ಕರ್ಕೊಂಡು ಹೋಗಿದ್ದಾರೆ. ನನಗೂ ಅಷ್ಟೇ, ನಾನು ಮೊದಲನೇ ಬಾರಿ ಹೀರೋಯಿನ್ ಆದಾಗ ಮೊದಲನೇ ಮೂರ್ನಾಲ್ಕು ಚಿತ್ರ ತುಂಬ ಪ್ರೀತಿ ತೋರಿಸಿದ್ರು. ಅದೇ ಥರನೇ ಈ ತಂಡಕ್ಕೂ ಪ್ರೀತಿ ತೋರಿಸಿ ಬನ್ನಿ, ಏಳುಮಲೆ ಎಲ್ಲರೂ ನೋಡಿ, ಎಲ್ಲರೂ ಇಷ್ಟಪಡ್ತೀರಾ. ಇದೊಂದು ಫ್ಯಾಮಿಲಿ ಓರಿಯೆಂಟೆಡ್ ಚಿತ್ರ. ಸೊ ದಯವಿಟ್ಟು ಎಲ್ಲರೂ ಬನ್ನಿ ಸಿನಿಮಾ.
Thank you madam.